ನಿಮ್ಮ ಮನೆಯಲ್ಲಿ ಸಂತೋಷವನ್ನು ತರಲು ಇಪ್ಪತ್ತೊಂದು ಸರಳ ಮಾರ್ಗಗಳು ನಮ್ಮ ಮನೆ ಜೀವನ ಮತ್ತು ಮನಸ್ಸಿನಲ್ಲಿ ಶಾಂತಿ ನೆಲೆಸುವಂತೆ ನಾವು ಪ್ರತಿದಿನ ಶ್ರಮಿಸುತ್ತೇವೆ ನಮ್ಮ ಸಂಬಂಧಗಳಲ್ಲಿ ಮಧುರತೆ ಇರಲಿ ಆದರೆ ದಿನದಿಂದ ದಿನಕ್ಕೆ ನಾವು ಒತ್ತಡ ಮತ್ತು ಅಶಾಂತಿಗೆ ಬಲಿಯಾಗುತ್ತಿದ್ದೇವೆ ಜೀವನದಲ್ಲಿ ಪ್ರೀತಿ ಹಣ ಸಂತೋಷ ಮತ್ತು ಶಾಂತಿಯನ್ನು ಕಾಪಾಡಿಕೊಳ್ಳಲು ಕೆಲವು ಸರಳ ಪರಿಹಾರಗಳನ್ನು ನಾವು ತಿಳಿಯೋಣ ಒಂದು ಮನೆಯ ಯಜಮಾನಿಯು ಮುಂಜಾನೆ ಮನೆಯ ಮುಖ್ಯ ದ್ವಾರದಲ್ಲಿ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತಂದು ಚುಮುಕಿಸಬೇಕು ಅದು ಲಕ್ಷ್ಮೀದೇವಿಗೆ ಮನೆಯೊಳಗೆ ಪ್ರವೇಶಿಸಲು ದಾರಿ ತೆರೆಯುತ್ತದೆ ಎರಡು ಮನೆಯಲ್ಲಿ ಸುಖ ಶಾಂತಿ ನೆಲೆಸಬೇಕೆಂದರೆ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ಮನೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ಅನುಪಯುಕ್ತ ವಸ್ತುಗಳನ್ನು ಮನೆಯಲ್ಲಿ ಇಡಬೇಡಿ ಮೂರು ಮನೆಯಲ್ಲಿ ಹಣ ಚಿನ್ನ ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಇಡುವ ಕಪಾಟನ್ನು ಉತ್ತರ ದಿಕ್ಕಿಗೆ ಇಡಿ ಹೀಗೆ ಮಾಡಿದರೆ ಮನೆಯಲ್ಲಿ ಲಕ್ಷ್ಮಿ ವೃದ್ಧಿಯಾಗುತ್ತದೆ ನಾಲ್ಕು ಯಾವುದೇ ಕೆಲಸ ಅಥವಾ ಪ್ರಯಾಣಕ್ಕೆ ಮನೆಯಿಂದ ಹೊರಡುವಾಗ ಮೊದಲು ವಿರುದ್ಧ ದಿಕ್ಕಿನಲ್ಲಿ ನಾಲ್ಕು ಹೆಜ್ಜೆ ಇರಿಸಿ ನಂತರ ಕೆಲಸಕ್ಕೆ ಅಥವಾ ಪ್ರಯಾಣಕ್ಕೆ ಹೋಗಿ ಪ್ರಯಾಣವು ಯಶಸ್ವಿಯಾಗುತ್ತದೆ ಮತ್ತು ಕೆಲಸವು ಖಂಡಿತವಾಗಿಯೂ ಪೂರ್ಣಗೊಳ್ಳುತ್ತದೆ ಐದು ಮುರಿದ ಕನ್ನಡಿ ಎಂದರೆ ಮುರಿದ ಅಣೆಪರಹ ಒಡೆದ ಕನ್ನಡಿಯನ್ನು ಯಾರು ನೋಡಬಾರದು ಏಕೆಂದರೆ ಅದು ಅದೃಷ್ಟದ ಭಾಗವನ್ನು ದುರ್ಬಲಗೊಳಿಸುತ್ತದೆ ವಾಸ್ತು ಪ್ರಕಾರ ಒಡೆದ ಕನ್ನಡಿಯನ್ನು ಮನೆಯಲ್ಲಿ ಇಡುವುದರಿಂದ ಮಾನಸಿಕ ಕಾಯಿಲೆಗಳು ಉಂಟಾಗುತ್ತವೆ ಮತ್ತು ಮನೆಯಲ್ಲಿ ಬಡತನವು ಉಂಟಾಗುತ್ತದೆ ಆರು ದೇವರ ಪೂಜೆಯನ್ನು ಬೆಳಗ್ಗೆ ಆರರಿಂದ ಎಂಟರವರೆಗೆ ನೆಲದ ಮೇಲೆ ಆಸನವನ್ನು ಹರಡಿ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಂಡು ಮಾಡಬೇಕು ಪೂಜಾ ಆಸನವನ್ನು ಸೆಣಬು ಅಥವಾ ಕುಶದಿಂದ ಮಾಡಿದ್ದನ್ನು ಉಪಯೋಗಿಸುವುದು ಉತ್ತಮ ಏಳು ಬೆಳಗ್ಗೆ ಕೆಲವು ಸಮಯ ಮನೆಯಲ್ಲಿ ಭಜನೆಗಳನ್ನು ಹಾಡಲು ಮರೆಯದಿರಿ ಎಂಟು ಮನೆಯಲ್ಲಿ ಯಾವತ್ತು ಪೊರಕೆಯನ್ನು ನಿಲ್ಲಿಸಬೇಡಿ ಅದರ ಮೇಲೆ ಕಾಲಿಡಬೇಡಿ ಅಥವಾ ಅದರ ಮೇಲೆ ಹಾದು ಹೋಗಬೇಡಿ ಇಲ್ಲದಿದ್ದರೆ ಮನೆಯಲ್ಲಿ ಆಶೀರ್ವಾದದ ಕೊರತೆ ಇರುತ್ತದೆ ಪೊರಕೆಯನ್ನು ಯಾವಾಗಲೂ ಮರೆಮಾಡಿ ಇಡಿ ಒಂಬತ್ತು ಹಾಸಿಗೆಯ ಮೇಲೆ ಕುಳಿತು ಆಹಾರ ಸೇವಿಸಬೇಡಿ ಹಾಗೆ ಮಾಡುವುದರಿಂದ ಕೆಟ್ಟ ಕನಸುಗಳು ಬರುತ್ತವೆ ಹತ್ತು ಶೂಗಳು ಮತ್ತು ಚಪ್ಪಲಿಗಳನ್ನು ಎಲ್ಲೆಂದರಲ್ಲಿ ಇಡಬಾರದು ಅಥವಾ ತಲೆ ಕೆಳಗಾಗಿ ಇಡಬಾರದು ಇದು ಮನೆಯಲ್ಲಿ ಗೊಂದಲವನ್ನು ಉಂಟು ಮಾಡುತ್ತದೆ ಹನ್ನೊಂದು ಹಸುವಿಗೆ ಮೊದಲ ರೊಟ್ಟೆಯನ್ನು ತೆಗೆದಿಡಿ ಇದರಿಂದ ದೇವತೆಗಳು ಸಂತೋಷ ಮತ್ತು ಪೂರ್ವಜರಿಗೂ ಶಾಂತಿ ಸಿಗುತ್ತದೆ ಹನ್ನೆರಡು ಪೂಜಾ ಕೊಠಡಿಯ ಈಶಾನ್ಯ ಮೂಲೆಯಲ್ಲಿ ಯಾವಾಗಲೂ ನೀರು ತುಂಬಿದ ಕಲಶವನ್ನು ಇಟ್ಟುಕೊಳ್ಳಿ ಹದಿಮೂರು ಆರತಿ ದೀಪ ಪೂಜೆ ಬೆಂಕಿಯಂತಹ ಶುದ್ಧತೆಯ ಸಂಗೀತಗಳನ್ನು ಬಾಯಿಯಿಂದ ಓದುವ ಮೂಲಕ ನಂದಿಸಬೇಡಿ ಹದಿನಾಲ್ಕು ಆಗ್ನೇಯದಲ್ಲಿ ಅಂದರೆ ದೇವಸ್ಥಾನದ ಆಗ್ನೇಯ ಮೂಲೆಯಲ್ಲಿ ಧೂಪ ಧೂಪದ್ರವ್ಯ ಮತ್ತು ಹವನ ಕುಂಡದ ಸಾಮಗ್ರಿಗಳನ್ನು ಇರಿಸಿ ಹದಿನೈದು ಮನೆಯ ಮುಖ್ಯದ್ವಾರದ ಬಲಭಾಗದಲ್ಲಿ ಸ್ವಸ್ತಿಕ ಮಾಡಿ ಹದಿನಾರು ಮನೆಯಲ್ಲಿ ಜೇಡರ ಬಲೆಗಳನ್ನು ಎಂದಿಗೂ ಅನುಮತಿಸಬೇಡಿ ಇಲ್ಲದಿದ್ದರೆ ಅದೃಷ್ಟ ದೂರ ಹೋಗಲು ಪ್ರಾರಂಭಿಸುತ್ತದೆ ಮತ್ತು ನಿಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತದೆ ಹದಿನೇಳು ವಾರಕ್ಕೊಮ್ಮೆ ಸಮುದ್ರ ಉಪ್ಪು ಅಥವಾ ಕಲ್ಲುಪ್ಪಿನೊಂದಿಗೆ ಮನೆ ಇದು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಹದಿನೆಂಟು ಪೂಜಾ ಕೋಣೆಯಲ್ಲಿ ಯಾವುದೇ ಪ್ರತಿಮೆಯ ವಿಗ್ರಹವಿದ್ದರೆ ಅದನ್ನು ಪ್ರತಿದಿನ ಪೂಜಿಸಲು ವ್ಯವಸ್ಥೆ ಮಾಡಿ ಹತ್ತೊಂಬತ್ತು ತಾಮ್ರದ ಪಾತ್ರೆಯಲ್ಲಿ ಶುದ್ಧ ನೀರನ್ನು ತುಂಬುವ ಮೂಲಕ ಪ್ರತಿದಿನ ಸೂರ್ಯನಿಗೆ ನೀರನ್ನು ಅರ್ಪಿಸಿ ಈ ಪರಿಹಾರವು ಮನೆಯಲ್ಲಿ ಸಂತೋಷವನ್ನು ತರುತ್ತದೆ ಇಪ್ಪತ್ತು ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಮತ್ತು ಸಂತೋಷವಿಲ್ಲದಿದ್ದರೆ ಪ್ರತಿದಿನ ಹನುಮಾನ್ ಚಾಲಿಸವನ್ನು ಪಠಿಸಿ ಮತ್ತು ಸಂಜೆ ದೇಸಿ ತುಪ್ಪದ ದೀಪವನ್ನು ಬೆಳಗಿಸಿ ಇಪ್ಪತ್ತೊಂದು ಮನೆಯ ಮುಖ್ಯದ್ವಾರದಲ್ಲಿ ಚಪ್ಪಲಿ ಮತ್ತು ಬೂಟುಗಳನ್ನು ಇಡಬೇಡಿ ಇದು ಮನೆಯಲ್ಲಿ ನಕಾರಾತ್ಮಕತೆಯನ್ನು ತರುತ್ತದೆ ಆದ್ದರಿಂದ ಮನೆಯ ಮುಖ್ಯದ್ವಾರವನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇರಿಸಿ ವೀಕ್ಷಕರೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ